ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಅಮ್ಮ ರೆಡಿಯಾಗಿ hair cut ಮಾಡಿಸೋಣ ಅಂತ ಇಲ್ಲೇ ನಮ್ಮ ಮನೆ ಹತ್ರ ಇರೋ ಸೆಲೂನ್ಗೆ ಹೋಗ್ತಾಯಿದ್ದೀವಿ. ಇದು ಒಂದು ಕಿಲೋಮೀಟರ್ ಇದೆ ನಮ್ಮ ಮನೆಯಿಂದ. ಆಟೋದಲ್ಲಿ ಈಗ ಹೋಗ್ತಾ ಇದ್ದೀವಿ. ನಾನು, ಪಾಪು, ಜಸ್ವಿಕ್ ಮತ್ತು ಅಮ್ಮ ಹೋಗ್ತಾ ಇದ್ದೀವಿ. ಇದೇ ಆ ಸೆಲೂನು, ಲೇಯರ್ ಸೆಲೂನ್ ಅಂತ. J S S layout second ಸ್ಟೇಜಲ್ಲಿದೆ, ಮೈಸೂರು. ಅಂದರೆ ಮಕ್ಕಳಾದಮೇಲೆ ನನಗೆ hair cut ಮಾಡಿಸೋಕ್ಕೆ ಟೈಮ್ ಇರಲಿಲ್ಲ. ಮಕ್ಕಳನ್ನ ಬಿಟ್ಬಿಟ್ಟು ಮಕ್ಕಳನ್ನ ಕರ್ಕೊಂಡು ಹೋಗೋಕ್ಕಾಗ್ತಿರ್ಲಿಲ್ಲ, ಬಿಟ್ಟು ಹೋಗೋಕ್ಕಾಗ್ತಿರ್ಲಿಲ್ಲ. ಈಗ ಅಮ್ಮ ಬಂದಿದ್ದರು ಮನೆಗೆ, ಹಾಗಾಗಿ ಅಮ್ಮನ ಜೊತೆ ಹೋಗಿ hair cut ಮಾಡಿಸ್ಕೊಬರೋಣ ಅಂತ ಅಂದ್ಕೊಂಡಿದ್ದೆ. ಏಕೆ ಅಂದರೆ ತುಂಬ ತುಂಬಾ ತಿನ್ನಾಗೋಗಿತ್ತು, ಲಾಂಗ್ ಇತ್ತು, ಬಟ್ ತುಂಬ ತಿನ್ ಅನ್ನಿಸ್ತಾ ಇತ್ತು. ಒಂದು hair cut ಕೊಟ್ಟರೆ ಸ್ವಲ್ಪ ತಿಕ್ಕಾಗ್ಬೋದು ಹೇರು, hair ಲಾಸ್ ಕೂಡ ಕಮ್ಮಿ ಆಗ್ಬೋದು ಅಂತ ಅಂದ್ಕೊಂಡು ಬಂದಿದ್ದೆ. ಈಗ ಹೇರ್ ವಾಶ್ ಮಾಡ್ತಾಯಿದ್ದಾರೆ. ಇಲ್ಲಿ ಕ್ಲೈಂಟ್ಸ್ ಎಲ್ಲ ತುಂಬ ಫ್ರೆಂಡ್ಲಿಯಾಗಿ ಮಾತಾಡ್ತಾಯಿದ್ರು. ಎಲ್ಲ ಲೇಡಿ ಕ್ಲೈಂಟ್ಸೇ ಇದ್ದರು, ಬಾಯ್ಸು ಇದ್ದರು. ಅಂದರೆ ನಾನು ಲೇಡೀಸ್ ಹತ್ರ ಪ್ರಿಫರ್ ಮಾಡಿ ಲೇಡೀಸ್ ಹತ್ರ ಮಾಡಿಸ್ಕೊಂಡೆ. ತುಂಬಾ ಚೆನ್ನಾಗಿ hair cut ಮಾಡಿಕೊಟ್ರು, ತುಂಬಾ ಚೆನ್ನಾಗಿ ಮಾತಾಡ್ತಾಯಿದ್ರು. ನನಗಂತೂ ತುಂಬ ಕಂಫರ್ಟಬಲ್ ಅನ್ನಿಸ್ತು. ಮತ್ತು ಸರ್ವಿಸ್ ಕೂಡ ತುಂಬ ಚೆನ್ನಾಗಿದೆ. ಇಲ್ಲೇ ಹತ್ತಿರ ಇರೋದ್ರಿಂದ ನಮಗೆ ಬರೋಕ್ಕೆ ಹೋಗೋಕ್ಕೆಲ್ಲ ತುಂಬ ಈಸಿ ಆಯಿತು ಅಂತ ಹೇಳ್ಬೋದು. ತುಂಬ ನೀಟಾಗಿ ಮಾಡಿಕೊಟ್ರು. ಅಂದರೆ ಒಂದು ಹೇರ್ ಕಟ್ಗೆ ಅಂದರೆ ಸ್ಟಾರ್ಟಿಂಗ್ ಪ್ರೈಸೇ ತ್ರೀ ಹಂಡ್ರೆಡ್ ಇರುತ್ತೆ ಅಂತ ಹೇಳ್ತಾಯಿದ್ರು. ಅಂದರೆ ಅಡ್ವಾನ್ಸ್ಡ್ ಹೇರ್ ಕಟ್ಗೆ ಸಿಕ್ಸ್ ಹಂಡ್ರೆಡ್ ಇರುತ್ತೆ ಅಂತ ಹೇಳ್ತಾಯಿದ್ರು. ಇಲ್ಲಿ ಇನ್ನೂ ಬೇರೆ ಥರದ ಅಂದರೆ ಫೇಶಿಯಲ್ಗಳು ಮತ್ತು ಹೈಡ್ರಾ ಫೇಶಿಯಲ್ಲು, ಬೇರೆ ಥರದ ಹೇರ್ ಕಟ್ಗಳು, ಸ್ಪಾ ಎಲ್ಲ ತುಂಬ ಇದೆ ಅಂತ ಹೇಳ್ತಾಯಿದ್ರು. ಸ್ಪಾ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾಯಿದ್ರು. ನಾನು ನೆಕ್ಸ್ಟ್ ಟೈಮ್ ಮಾಡಿಸ್ಕೋತೀನಿ. ಅಂದರೆ ಈಗ ಸ್ವಲ್ಪ ಹೇರ್ನ ಮ್ಯಾನೇಜ್ ಮಾಡೋಕ್ಕಾಗ್ತಾಯಿಲ್ಲ ಮಕ್ಕಳಿರೋದ್ರಿಂದ. ಹಾಗಾಗಿ hair cut ಕೊಟ್ಟರೆ ಸ್ವಲ್ಪ ಮ್ಯಾನೇಜ್ ಮಾಡೋಕ್ಕಾಗುತ್ತೆ. ಮತ್ತು ತುಂಬ ತಲೆ ಕೂದಲು ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿರಲ್ಲ. ತು ಸುಮ್ಮನೆ ಒಂದು ಕ್ಲಿಪ್ ಹಾಕ್ಕೊಂಡು ಅಥವಾ ಸು ಸುಮ್ಮನೆ ಒಂದು ಪೋನಿಟೈಲ್ ಹಾಕ್ಕೊಂಡು ಎಲ್ಲಿಗಾದರೂ ಹೋಗಬೇಕಾದ್ರೆ ಪಟ್ ಅಂತ ಹೋಗ್ಬೋದು. ಇಲ್ಲ ಅಂತಂದರೆ ಅದನ್ನ ಸಿಕ್ ಬಿಡಿಸೋದು, ಅದನ್ನು ನೀಟಾಗಿ ಬಾಚೋದು ಅವೆಲ್ಲ ಸ್ವಲ್ಪ ಹೆವಿ ಅಂತ ಅನಿಸುತ್ತೆ. ಮಕ್ಕಳಿರೋರಿಗೆ ಅದ್ರ ಕಷ್ಟ ಗೊತ್ತಿರುತ್ತೆ ಅಂತ ಅನಿಸುತ್ತೆ. ಹಾಗಾಗಿ ನಾನು ಸುಮ್ಮನೆ ಹೇರ್ ಕಟ್ ಫುಲ್ ಶಾರ್ಟೇ ಮಾಡಿಸ್ಬಿಡೋಣ ಅಂತ ಅಂದ್ಕೊಂಡು ಫುಲ್ ಶಾರ್ಟ್ ಮಾಡಿಸ್ತಾಯಿದ್ದೀನಿ.
ನಂದು ಒಂದು ಮಿಡ್ ಲೆಂತಿಗಿತ್ತು, ಅಂದರೆ ಒಂದು ಒಂದು ಬೆನ್ನಿಂದ ಕೆಳಗೆ ಒಂದು ಸ್ವಲ್ಪ ಸೊಂಟದವರೆಗೂ ಬರ್ತಾಯಿತ್ತು ಹೇರು. ನಾನು ಇಲ್ಲಿ ಫುಲ್ಲು ಶಾರ್ಟ್ ಒಂದು ಈ ಒಂದು ಏನಂದರೆ ಭುಜದವರೆಗೂ ಶಾರ್ಟ್ ಮಾಡಿಸ್ಬಿಟ್ಟೆ. ಇದು ಸ್ವಲ್ಪ ಮಾಡಬೇಕಾದ್ರೆ ಗೊತ್ತಾಗಲ್ಲ, ಅಂದರೆ ಫಿನಿಶಿಂಗ್ ಟಚ್ ಕೊಡ್ತಾರಲ್ಲ ಆಗ ಗೊತ್ತಾಗುತ್ತೆ ಎಷ್ಟು ನಿಮಗೆ ಅದು ಲೆಂತ್ ಕಟ್ಟಾಗಿದೆ ಅಂತ. ನಾನು ಮನೆಗೆ ಬಂದು ನೋಡಿ ಶಾಕ್ ಆಗೋದೆ, ಇಷ್ಟೊಂದು ಕಟ್ಟಾಗಿದೆಯಾ, ಇಷ್ಟೊಂದು ಹೋಯ್ತಾ ಕೂದಲು, ಇರಲಿ ಬಿಡು ಪರವಾಗಿಲ್ಲ ಮತ್ತೆ ಬೆಳೆಯುತ್ತೆ ಅಂದ್ಕೊಂಡು ಸುಮ್ಮನಾದೆ. ಇಲ್ಲಿ ಅವರು ನಿಮಗೆ ಯು ಶೇಪ್ ಮಾಡ್ತೀನಿ ಮೇಡಮ್, ನಿಮ್ಮ ಫೇಸ್ಗೆ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ತಾಯಿದ್ರು. ನಾನು ಸರಿ ಅಂತ ಹೇಳ್ತಾಯಿದ್ದೆ. ನನ್ನ ಪಾಪು ಮತ್ತು ಮತ್ತು ನನ್ನ ಪಾಪು ಇಬ್ಬರೂ ನಮ್ಮಮ್ಮ ನೋಡ್ಕೊತಾ ಇದ್ದರು, ನಮ್ಮಮ್ಮ ಇಟ್ಕೊಂಡಿದ್ರು. ತುಂಬ ಪೇಷನ್ಸಿಂದ ತುಂಬ ಚೆನ್ನಾಗಿ ಮಾಡಿಕೊಟ್ರು. ಇವರೆಲ್ಲ ಬ್ಯೂಟಿ ಸಲೂನ್ಗಳಲ್ಲಿ ಕೆಲಸ ಮಾಡೋರು ಮತ್ತು ಈ ಬ್ಯೂಟಿ ಪಾರ್ಲರೆಲ್ಲ ಕೆಲಸ ಮಾಡೋರು ಒಂದು ಕೋರ್ಸ್ ಇದೆಯಂತೆ, ಅದನ್ನು ಮಾಡ್ಕೊಂಡು ಬಂದಿರ್ತಾರಂತೆ. ಸಿಕ್ಸ್ ಮಂತ್ಸ್ ಅಂತೆ ಕೋರ್ಸು. ಈ ಸಿಕ್ಸ್ ಮಂತ್ಸಲ್ಲಿ ಕೋರ್ಸ್ನ ಮುಗಿಸ್ಕೊಡ್ತಾರಂತೆ. ಹೇರ್ ಡ್ರೆಸ್ಸಿಂಗು ಮತ್ತು ಬ್ಯೂಟಿ ಪಾರ್ಲರ್ ಕೋರ್ಸ್ಗಳೆಲ್ಲ ಇರುತ್ತಂತೆ. ನಾನು ಎಲ್ಲನೂ ಸುಮ್ಮನೆ ಅಂದರೆ ಕೂತಿದ್ನಲ್ಲ, ಹಾಗಾಗಿ ಕ್ಯೂರಿಯಾಸಿಟಿಗೆ ಕೇಳ್ಕೊತಾ ಇದ್ದೆ. ಮತ್ತು ಸ್ಯಾಲ್ರಿ ಎಷ್ಟು ಕೊಡ್ತಾರೆ ಅಂತ ಕೇಳ್ತಾ ಇದ್ದೆ. ನಾನು ಒಂದು ಫಿಫ್ಟೀನ್ ಬರ್ಬೋದು ಅನಿಸುತ್ತೆ ಅಂತ ಹೇಳ್ತಾಯಿದ್ರು. ಅಂದರೆ ವೇರಿ ಆಗುತ್ತೆ, ಜನ ಬರೋದ್ರಿಂದಾಗಿ ವೇರಿಯೇಷನ್ ಆಗುತ್ತೆ. ಒಂದು ಫಿಫ್ಟೀನ್ ಬರ್ಬೋದು ಮೇಡಮ್ ಅಂತ ಹೇಳ್ತಾಯಿದ್ರು. ಇಲ್ಲಿ ನಮ್ಮಮ್ಮ ನಮ್ಮ ಪಾಪುಗಳನ್ನ ಇಟ್ಕೊಂಡು ಪಾಪ ಕೂತಿದ್ರು. ನಾನು ಫಸ್ಟ್ ಟೈಮ್ ಈ ಥರ ಎಲ್ಲ ಹೊರಗಡೆ ಬಂದು ಈ ಥರ ಎಲ್ಲ ಮಾಡಿಸ್ತಾ ಇರೋದು. ನಾನು ಈ ಥರ ಎಲ್ಲ ಮಾಡಿಸೋದು ಇಲ್ಲ, ಮತ್ತು ಇದ್ರ ಮೇಲೆ ತುಂಬ ಇಂಟ್ರೆಸ್ಟು ಇರಲಿಲ್ಲ. ಅಂದರೆ ಇವತ್ತು ಇಬ್ರಿಗೂ ರ ನನ್ನ ಮಗನಿಗೆ ರಜೆ ಇತ್ತು, ಮತ್ತು ನನ್ನ ಮಗಳು ಕೂಡ ಸುಮ್ಮನೆ ಇದ್ಲು ಅಂತ, ನಮ್ಮಮ್ಮ ಬೇರೆ ಇದ್ದರು ಅಂತ ಮಾಡಿಸ್ಬಿಡೋಣ, ಈ ಟೈಮ್ ಮತ್ತೆ ಸಿಗೋಲ್ಲ, ಮತ್ತೆ ಮಾಡ್ಸೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಬಂದು ಮಾಡಿಸ್ಕೊತಾ ಇದ್ದೀನಿ. ಈಗ ಹೇರ್ ಡ್ರೈ ಮಾಡ್ತಾಯಿದ್ದಾರೆ, ಕಟ್ಟೆಲ್ಲ ಮುಗೀತು. ಈ ಸಲೂನ್ ಹೆಸರು ಲೇಯರ್ಸ್ ಅಂತ. ಅಂದರೆ ಅಂದರೆ ಇಲ್ಲೇ ಮೈಸೂರಲ್ಲಿದ್ದು ಮತ್ತು J S S layout second ಸ್ಟೇಜಲ್ಲಿ ಯಾರಾದರೂ ಇದ್ದರೆ ಈ ಸೆಲೂನ್ಗೆ ವಿಸಿಟ್ ಮಾಡಿ. ಸರ್ವಿಸ್ ತುಂಬ ಚೆನ್ನಾಗಿದೆ. ಇದು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಅಲ್ಲ, ಯಾವುದೇ ರೀತಿಯ ಕೊಲಾಬ್ರೇಷನ್ ವಿಡಿಯೋನೂ ಅಲ್ಲ. ಇದು ನನ್ನ ಓನ್ ಎಕ್ಸ್ಪೀರಿಯನ್ಸಿಂದ ಹೇಳ್ತಾ ಇರೋದು. ಇಲ್ಲಿ ಲೇಡೀಸ್ ಕ್ಲೈಂಟ್ಗಳು ತುಂಬ ಚೆನ್ನಾಗಿ ಟ್ರೀಟ್ ಮಾಡೋದಾಗಲಿ, ತುಂಬ ಚೆನ್ನಾಗಿ ಮಾತಾಡ್ಸೋದಾಗಲಿ, ತುಂಬ ಚೆನ್ನಾಗಿ hair cut ಕೂಡ ಚೆನ್ನಾಗಿ ನೀಟಾಗಿ ಪ್ರೊಫೆಷ್ನಲ್ ಆಗಿ ಮಾಡ್ತಾರೆ. ಹಾಗಾಗಿ ನನ್ನ ಒಪಿನಿಯನ್ನ ನಾನು ಹೇಳ್ಕೊತಾ ಇದ್ದೀನಿ.
ನನಗೆ ಈ ಥರ ಹಾಕಿದಾಗ ತುಂಬ ನಗು ಬಂದುಬಿಡ್ತು, ಆದರೆ ಕಂಟ್ರೋಲ್ ಮಾಡ್ಕೊಂಡು ಸುಮ್ಮನೆ ಇದ್ದೆ. ಏಕೆಂದರೆ ಇದು ಒಂದು ಸ್ವಲ್ಪ ಕಾಮಿಡಿ ಥರ ಕಾಣಿಸ್ತಾ ಇದ್ದೀನಿ, ಎರಡು ಕ್ಲಿಪ್ ಹಾಕಿದಾರಲ್ಲ ಹಾಗಾಗಿ. ನಮ್ಮಮ್ಮ ಹೊರಗಡೆ ವೆಯ್ಟ್ ಮಾಡ್ತಾಯಿದ್ರು, ಸ್ವಲ್ಪ ಹೊತ್ತು ಹೊರಗಡೆ ಸ್ವಲ್ಪ ಹೊತ್ತು ಒಳಗಡೆ ಇಟ್ಕೊಂಡು ಮಕ್ಕಳನ್ನ ಮ್ಯಾನೇಜ್ ಮಾಡ್ತಾಯಿದ್ರು. ಅಲ್ಲಿರೋ ಅದರ್ ಸ್ಟಾಫ್ಸು ಕೂಡ ನನ್ನ ಮಕ್ಕಳನ್ನ ಸ್ವಲ್ಪ ಚೆನ್ನಾಗಿ ನೋಡ್ಕೊತಾ ಇದ್ದರು, ಮಾತಾಡಿಸ್ಕೊಂಡು ಆಟಾಡಿಸ್ಕೊಂಡು ಚೆನ್ನಾಗಿ ನೋಡ್ಕೊತಾ ಇದ್ದರು. ಈಗ ಹೇರೆಲ್ಲ ಡ್ರೈ ಮಾಡ್ಕೋತಾ ಇದ್ದಾರೆ, ನೀಟಾಗಿ ಸೆಟ್ ಮಾಡ್ತಾ ಇದ್ದಾರೆ. ಪಾರ್ಟಿಷನ್ನಾಗಿ ಮಾಡಿಕೊಂಡು ನೀಟಾಗಿ ಸೆಟ್ ಮಾಡ್ತಾ ಇದ್ದಾರೆ. ಈ ಸೈಡ್ ಮುಗೀತು, ಈಗ ಈ ಸೈಡ್ ಮಾಡ್ತಾ ಇದ್ದಾರೆ. ಇದು ಈ ಥರ ಲುಕ್ ಕಾಣಿಸುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು. ನಾನು ಕಾಲೇಜಿಗೆ ಹೋಗ್ಬೇಕಾದ್ರೆ ನನ್ನ hair ಇಷ್ಟಿತ್ತು, ಈಗ ಮತ್ತೆ ಅಷ್ಟೇ ಬಂದಿದೆ ಹೇರ್ ಕಟ್ಟಲ್ಲಿ. ಹೇರ್ ಕಟ್ಟೆಲ್ಲ ಮುಗೀತು. ಈಗ ಅಮ್ಮ ನಾನು ಎಲ್ಲ ಹೊರಡ್ತಾ ಇದ್ದೀವಿ. ಇಲ್ಲಿಂದ ಹೊರಟು ಮತ್ತೆ ಆಟೋದಲ್ಲಿ ಬೇಕ್ರಿಗೆ ಹೋದ್ವಿ. ಮಕ್ಳಿಗೆ ಏನಾದರೂ ಸ್ವಲ್ಪ ತಿಂಡಿ ತೊಗೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಬೇಕ್ರಿಗೆ ಹೋಗ್ಬಿಟ್ಟು ಸ್ವಲ್ಪ ತಿಂಡಿ ತೊಗೊಂಡು ಐಸ್ ಕ್ರೀಮ್ ತೊಗೊಂಡು ಮನೆಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಅಷ್ಟರಲ್ಲಿ ನೋಡಿದರೆ ಐಸ್ ಕ್ರೀಮ್ ತಕ್ಕೊಡೋ ಅಷ್ಟರಲ್ಲಿ Tanvi ice cream cover open ಮಾಡಿ ಆಲ್ರೆಡಿ ತಿಂತಾಯಿದ್ಲು. ನೋಡಿ ಇಲ್ಲಿ, ಮನೆಗೆ ಹೋಗಿ ತಿನ್ನುವಂತೆ ತಾಯಿ ಅಂತ ಅಂದರೆ ನೋ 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 ಅಂತ ಅಂದ್ಬಿಟ್ಟು ಪ್ಯಾಕೆಟ್ ಬಿಚ್ಬಿಟ್ಟು ಇಲ್ಲೇ ಪೀಸ್ ಮಾಡಿ ತಿಂತಾಯಿದ್ದಾಳೆ. ನನಗಂತೂ ಕೋಪ ಬರಲಿಲ್ಲ, ತುಂಬಾ ನಗು ಬಂದ್ಬಿಡ್ತು. ತುಂಬ ಕ್ಯೂಟ್ ಅನ್ನಿಸ್ತಾಳೆ ನನ್ನ ಮಗಳು. ತಿನ್ನಲಿ ಅಂತ ಸುಮ್ಮನಾದೆ. ನೋಡಿ ಎಷ್ಟು ಕ್ಯೂಟಾಗಿ ಕಾಣಿಸ್ತಿದ್ದಾಳೆ. ಐಸ್ ಕ್ರೀಮ್ ಅಂದರೆ ಅಂತೂ ನನ್ನ ಮಗಳಿಗೆ ತುಂಬಾ ಇಷ್ಟ. ಎಲ್ಲಿ ನೋಡಿದ್ರು ಐಸ್ ಕ್ರೀಮ್ ಐಸ್ ಕ್ರೀಮ್ ಅಂತಲೇ ಇರ್ತಾಳೆ. ಹಾಗಾಗಿ ಕೊಡಿಸ್ದೆ. ಈಗ ಮುಗೀತು. ಎಸ್ವಿ ಸ್ವಲ್ಪ ಬಾಯೆಲ್ಲ ಒರೆಸ್ಕೊಂಡು ಪಾಪುಗೆ ಮತ್ತೆ ಆಟೋದಲ್ಲಿ ಮನೆಗೆ ಹೋಗ್ತಾ ಇದ್ದೀವಿ. ನಾನು, ಅಮ್ಮ, ಜಸ್ವಿಕ್ ಮತ್ತು ತನ್ವಿ. ತನ್ವಿ ನೋಡ್ತಾ ಇದ್ಲು ಆಟೋ ಎಲ್ಲೆಲ್ಲಿ ಹೋಗುತ್ತೆ, ಈ ಕಡೆ ಹೋಗುತ್ತೆ, ಸುತ್ತಮುತ್ತ ಹೇಗೆ ಕಾಣಿಸ್ತಿದೆ ಅಂತ ನೋಡ್ತಾ ಇದ್ಲು. ನಾನು hair cut ಕ್ಯಾಮ್ರಾದಲ್ಲಿ ಯಾವ ಥರ ಕಾಣಿಸ್ತಿದೆ ಅಂತ ನೋಡ್ತಾ ಇದ್ದೆ. ಈಗ ಮನೆಗೆ ಬಂದ್ವಿ. ಈಗ hair cut ಫೈನಲ್ ಆಗಿ ಹೇಗೆ ಕಾಣುತ್ತೆ ಅಂತ ನಿಮಗೆ ತೋರಿಸ್ಬೇಕಲ್ವ, ಹಾಗಾಗಿ ಈ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ನೆ, ಇದನ್ನ ಇಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಈ ಥರ ಕಾಣಿಸ್ತಾ ಇದೆ. ಚೆನ್ನಾಗಿ ಮಾಡಿದರು, ನನಗಂತೂ ತುಂಬ ಇಷ್ಟ ಆಯಿತು. ನಾನಂತೂ ಫೈವ್ ಸ್ಟಾರ್ ರೇಟಿಂಗ್ಸ್ ಕೊಟ್ಬಿಟ್ಟು ಬಂದೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.
ಇದು ಇವತ್ತಿನ ವ್ಲಾಗ್ ಆಗಿ.
ಎಲ್ಲರಿಗೂ thank you.